ಏನು ಇವತ್ತೊಂದು ಘಟನೆ ಆಗಿದೆ, ಇದು ಮುರುಡೇಶ್ವರದಲ್ಲಿ ಒಂದು 4 ಜನ ಕುಟುಂಬಗಳು, ಅಂದರೆ 4 ಜನ ವಿದ್ಯಾರ್ಥಿಗಳನ್ನ ಕರ್ಕೊಂಡೋಗಿ ಮೊರಾರ್ಜಿ ದೇಸಾಯಿ ಒಂದು ಪ್ರಾಂಶುಪಾಲರು ಮತ್ತು ಒಂದು ಟೀಚರ್ಸ್ ಎಲ್ಲ ಒಂದು ಪ್ರವಾಸಕ್ಕೆ ಹೋಗಿದ್ದಾರೆ. ಪ್ರವಾಸಕ್ಕೆ ಹೋಗಿ ಅಲ್ಲಿರುವಂತಹ ಮುರುಡೇಶ್ವರದಲ್ಲಿ ಈ ರೀತಿ ಮೃತಪಟ್ಟಿದ್ದಾರೆ ಅವರು. ಅವರಿಗೆ ಕುಟುಂಬಗಳನ್ನು ಯಾವ ರೀತಿ ಸಾಂತ್ವನ ಮಾಡಬೇಕು ಅಂತ ಹೇಳಿ ನಮ್ಮ ಸೀತಾ ಫೌಂಡೇಶನ್ ಸಂಪತ್ ಕುಮಾರ್ ಅಂತ ಒಬ್ಬ ವ್ಯಕ್ತಿ ಬಂದು ಎಲ್ಲ ಕುಟುಂಬಗಳನ್ನ ಅವರು ಸಾಂತ್ವನ ಹೇಳಿ ಧೈರ್ಯ ತುಂಬಿ ಮತ್ತು ಅವರಿಗೆ ಬೇಕಾದಂತಹ ಧೈರ್ಯ ತುಂಬುತ್ತಾ ಅವರಿಗೆ ಏನೋ ಧನ ಅಂತ ಸಹಾಯ ಮಾಡಿಕೊಂಡು ಅವ್ರ ಸಾಂತ್ವನ ಹೇಳ್ಕೊಂಡು ಬಂದಿದ್ದಾರೆ. ಅದೊಂದು ಫಸ್ಟು ಯಾವ ಊರದು? ಪೂಜಾರಲ್ಲಿ ಶ್ರವಂತಿ ಅಂತ ಕುಟುಂಬ ಅವ್ರಿಗೂ ಸಾಂತ್ವನ ಹೇಳಿ ಮತ್ತು ಅವ್ರಿಗೆ ಧೈರ್ಯ ತುಂಬಿ ಬಂದಿದ್ದಾರೆ. ಮತ್ತು ಅದೇ ರೀತಿ ಹೆಬ್ನಿ ಒಬ್ಬ ಲಾವಣ್ಯ ಅಂತ ಒಂದು ಕುಟುಂಬಕ್ಕೂ ಅವರ ತಂದೆ ತಾಯಿಗಳಿಗೂ ಸಾಂತ್ವನ ಹೇಳಿ ಅವರಿಗೆ ಏನಾದರೂ ಸಹಾಯ ಮಾಡಿ ಅವರು ರೀತಿ ಬಂದಿದ್ದಾರೆ. ಅದೇ ರೀತಿ ಗಡ್ಡೂರು ವಂದನಾ ದೀಕ್ಷಾ ಅಂತ ಒಂದು ಕುಟುಂಬಕ್ಕೆ ಬಂದು ಅವ್ರಿಗೂ ಸಹಾಯ ಮಾಡಿಕೊಂಡು ಅವ್ರಿಗೂ ಸಾಂತ್ವನ ಹೇಳಿ ಅವ್ರ ತಂದೆ ತಾಯಿಗಳಿಗೆ ಒಂದು ರೀತಿಯಲ್ಲಿ ಧೈರ್ಯ ತುಂಬಿ ಬಂದಿದ್ದಾರೆ. ಅದೇ ರೀತಿ ನಮ್ಮೂರು ದೊಡ್ಡಗುಟ್ಟಲ್ಲಿ ವಂದನಾ ಅಂತ ಒಂದು ಕುಟುಂಬಕ್ಕೆ ಬಂದು ಅವರಿಗೆ ಒಂದು ತಂದೆ ತಾಯಿಯ ಒಂದು ಕಡು ಬಡವರು ಅಂತ ಹೇಳಿ ಅವ್ರು ನೋಡಿಕೊಂಡು ಅವರಿಗೆ ಸಹಾಯ ಮಾಡಿ ಮತ್ತು ಅವರಿಗೆ ಅವರ ಒಂದು ತಂಗಿ ಅಕ್ಕ ಮತ್ತು ತಮ್ಮನಿಗೆ ಧೈರ್ಯ ತುಂಬಿ ಅವ್ರಿಗೆ ಏನೇ ಬೇಕಾದ್ರೂ ನಿಮಗೆ ನಾವಿದ್ದೀವಿ ಅಂತ ಧೈರ್ಯ ತುಂಬುತ್ತಾ ಅವ್ರು ಈ ರೀತಿ ಬಂದಿದ್ರೆ ಸೀತಾ ಫೌಂಡೇಶನ್ ಸಂಪತ್ ಕುಮಾರ್ ಅಣ್ಣನವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಪರವಾಗಿ ಮತ್ತು ನಮ್ಮ ಗ್ರಾಮದ ಪರವಾಗಿ ಮತ್ತು ಈ ಒಂದು ಕುಟುಂಬದ ಪರವಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಏನು ಇವತ್ತು ಈ ಘಟನೆಗಳಿಗೆ ಈ ರೀತಿ ಬರ್ತಾ ಇದ್ದೀರಾ, ಇವ್ರನ್ನ ನೋಡಿ ಇನ್ನೂ ಒಂದು ನಾನಾ ರೀತಿ ಸಹಾಯ ಅಂತಕ್ಕಿಂತನೂ ಬಂದು ನೋಡಿಕೊಂಡು ಅವರ ಪರಿಸ್ಥಿತಿಯನ್ನು ನೋಡಿಕೊಂಡು ಇದು ಮಾಡ್ಬೋದು ಅಂತ ನಾನೊಂದು ಮಾತನ್ನು ಹೇಳ್ತಾ ಇದ್ದೀನಿ. ಜೈ ಭೀಮ್. ಏನು ಈ ಘಟನೆ ನಡೆದಿದೆ, ಈ 4 ಜನ ಇವತ್ತು ಮರಣ ಆಗಿದ್ದಾರೆ. ಅವರಿಗೆ ಸರ್ಕಾರದ ಒಂದು ಪ್ರವಾಸೋದ್ಯಮ ಇಲಾಖೆನೂ ಕಾರಣ ಅಂತ ಆಗ್ತಾಯಿದೆ. ಅಲ್ಲಿ ಇರುವಂಥ ಘಟನೆಗಳನ್ನು ಚೆನ್ನಾಗಿ ನೋಡಿಕೊಂಡು ಅಲ್ಲಿರುವಂತಹ ಒಂದು ವ್ಯವಸ್ಥೆಯನ್ನು ಸರಿ ರೀತಿಯಲ್ಲಿ ಇದ್ದಿದ್ರೆ ಇವತ್ತು ಈ ಘಟನೆ ಆಗ್ತಾ ಇರಲಿಲ್ಲ. ಯಾಕಂದರೆ ತುಂಬ ಒಂದು ಗಾರ್ಡ್ಸ್ಗೆ ಅವ್ರಿಗೆ ಏನೋ ರೀತಿಯ ಸಪೋರ್ಟ್ ಇಲ್ಲ ಅಂತೆ. ಅದನ್ನು ಸರ್ಕಾರ ಒಂದು ರೀತಿಯಲ್ಲಿ ತಗೊಂಡು ಅವರು ಅದನ್ನೆಲ್ಲ ಸರಿಪಡಿಸ್ಕೋಬೇಕು. ಅದೇ ರೀತಿ ಈ ಶಿಕ್ಷಕರಿದ್ದಾರಲ್ಲ, ಇವರು ಬೇಜವಾಬ್ದಾರಿನೇ ಕಾರಣ. ಅವರು ಸರ್ಕಾರ ಏನೇ ಆಗಿರಲಿ ಈ ಒಂದು ಶಿಕ್ಷಕರ ಒಂದು ಬೇಜವಾಬ್ದಾರಿ ಏನಿದೆಯೋ ಅವ್ರು ಕರೆಕ್ಟಾಗಿ ಇದ್ದಿದ್ರೆ ಈ ರೀತಿ ಆಗ್ತಾನೆ ಇರಲಿಲ್ಲ. ಯಾಕಂದರೆ ಅವರು ಒಂದು ರೀತಿಯಲ್ಲಿ ಅದನ್ನು 7 ಮೆಂಬರ್ಸ್ ಅಂತ ಹೇಳ್ತಾ ಇದ್ರು. ಒಬ್ಬೊಬ್ಬರಿಗೆ 7 ಮೆಂಬರ್ಸ್ ಕೊಟ್ಟಿದ್ದಾರೆ. ಅಲ್ಲಿ ಹೋಗಿರೋದು 7 ಜನ ಇದ್ದಾರೆ ಅಂದರೆ 10 ಜನ ಕೊಟ್ಟಿದ್ರೆ ಸರೋಗ್ತಾ ಇತ್ತು. ಅವ್ರಿಗೆಲ್ಲ ಕಾಪಾಡ ಸರಿಯಾದ ಮಾಹಿತಿ ಕೊಟ್ಟು ಅವರೆಲ್ಲ 9th ಮಕ್ಕಳು.
ಸರಿಯಾದ ಮಾಹಿತಿ ಕೊಡಬೇಕಾಗಿತ್ತು, ಮಕ್ಕಳಿಗೆ ಸರಿಯಾದ ಮಾಹಿತಿ ಕೊಡಬೇಕಾಗಿತ್ತು.
9th ಮಕ್ಕಳು ಅಂದರೆ ಎಷ್ಟು ಅವ್ರಿಗೆ ಎಲ್ಲ ಈ ರೀತಿ ನಡೀರಿ ಆ ಕಡೆಗೆ ಅಂತ ಹೇಳಿದ್ರು ಟಕ್ ಅಂತ ಹೋಗ್ತಾ ಇದ್ರು. ಆದರೆ ಇವರು ಸರಿಯಾದ ಮಾಹಿತಿ ತಿಳಿಸಿಲ್ಲ ಅವರಿಗೆ. ಇವ್ರ ಬೇಜವಾಬ್ದಾರಿಯಿಂದನೇ ಅದು ಕಾರಣ ಅಂತ ತಿಳಿಸ್ಪಡಿಸ್ತಾ ಇದ್ದೀನಿ.
ಓಕೆ.
ಇದನ್ನು ಸೂಕ್ತವಾದ ಕ್ರಮ ತೆಗೆದುಕೋಬೇಕು. ಇದು
ಯಾವುದೇ ಪ್ರವಾಸಕ್ಕೆ ಹೋದಾಗ ಅಲ್ಲಿರುವಂಥ ಮಕ್ಕಳಿಗೆ ಆ ಒಂದು ಸ್ಥಳದ ಪರಿಪೂರ್ಣವಾದ ಮಾಹಿತಿಯನ್ನು ಕೊಡಬೇಕು. ಆ ಪರಿಪೂರ್ಣವಾದ ಮಾಹಿತಿಯನ್ನು ಕೊಡದೇ ಇದ್ದಾಗ ಇಂತಹ ಘಟನೆಗಳು ನಿರಂತರವಾಗಿ ನಡೀತಾನೆ ಇರುತ್ತೆ. ಆ ಸ್ಥಳದಲ್ಲಿ ಏನು ಡೇಂಜರಸ್ ಅಂದರೆ ಅಪಘಾತದ ಸ್ಥಳಗಳು ಯಾವ್ಯಾವು, ಅದರ ಪೂರ್ಣ ಮಾಹಿತಿ ಬಸ್ಸಿಂದ ಇಳಿಬೇಕಾದ್ರೆ ಶಿಕ್ಷಕರು ಸಂಪೂರ್ಣ ಮಾಹಿತಿ ಕೊಟ್ಟಾಗ ಮಾತ್ರ ಇಂತಹ ದುರ್ಘಟನೆಗಳನ್ನು ನಾವು ತಡೆಯೋಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಅಲ್ಲಿರುವಂತಹ ಒಂದು ಲೈಫ್ ಗಾರ್ಡ್ಸ್ಗೆ ಏನಿರ್ತದೆ ಅವರಿಗೆ ಸೂಕ್ತವಾದ ಸಲಕರಣೆಗಳನ್ನು ಒದಗಿಸಿದಾಗ ಮಾತ್ರ ನಾವು ಇಂಥ ಒಂದು ಘಟನೆಗಳನ್ನು ತಡೆಗಟ್ಟಕ್ಕೆ ಸಾಧ್ಯ ಆಗುತ್ತೆ.
ತಡಿಬಹುದು,
ಅದರಿಂದ ಸರ್ಕಾರ ಇದರ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕು. ಅಲ್ಲಿ ಬೋರ್ಡ್ ಹಾಕುವಂಥದ್ದು, ಅಲ್ಲಿ ಎಷ್ಟು ದೂರದಲ್ಲಿ ಆಳ ಇದೆ, ಎಷ್ಟು ದೂರದಲ್ಲಿ ತುಂಬ ಅಪಘಾತ ಆಗತ್ತೆ, ಡೇಂಜರಸ್ ಝೋನ್ ಅಂತ ಏನು ಬೋರ್ಡ್ಗಳನ್ನು ಹಾಕೋದ್ರ ಮೂಲಕ ಸರ್ಕಾರ ಇದರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಟ್ಟಾಗ ಇದು, ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ತಂದೆ ತಾಯಿಗಳು ಮಕ್ಕಳನ್ನ ಶೈಕ್ಷಣಿಕ ಪ್ರವಾಸಕ್ಕೆ ಕಳಿಸೋದಕ್ಕೆ ಹಿಂಜರಿತಾರೆ. ಇದರಿಂದ ಮಕ್ಕಳ ಒಂದು ಶಿಕ್ಷಣದ ಮೇಲೂ ಸಹ ಪ್ರಭಾವ ಬೀರುತ್ತೆ. ಅದರಿಂದ ಇದು ಶಿಕ್ಷಕರಿಗೂ ಒಂದು ಇರುಸು ಮುರುಸಾಗತ್ತೆ, ಆ ಮಕ್ಕಳಿಗೂ ಒಂದು ಶೈಕ್ಷಣಿಕದ ಒಂದು ಇದರ ಮೇಲೆ ಅವ್ರಿಗೆ ಒಂದು ಇದಾಗತ್ತೆ.
ಮುರುಡೇಶ್ವರ ಘಟನೆ ನಡೆದಿದೆಯಲ್ಲ, ಈ 4 ಜನ ನಮ್ಮ ಅಕ್ಕ ತಂಗಿಯರು ಹೆಣ್ಮಕ್ಳು ತೀರ್ಕೊಂಡಿದ್ದಾರೆ. ಅವರ ಎಲ್ಲ ಕುಟುಂಬಕ್ಕೂ ಹೋಗಿ ನಾವು ಸಾಂತ್ವನ ತಿಳಿಸಿದ್ದೀವಿ. ಇನ್ನೊಂದು ಸತಿ ಈ ಥರ ಯಾವುದೇ ಕಾರಣಕ್ಕೂ ಈ ಥರ ಆಗಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಒಂದು ಚಿಕ್ಕ ಮನವಿ ಮಾಡ್ಕೊತಾ ಇದ್ದೀವಿ. ಎಲ್ಲ ಜಾಗೃತೆಗಳನ್ನು ಕೊಟ್ಟು ಮತ್ತೆ ಮಕ್ಕಳನ್ನು ಪ್ರವಾಸಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾನು ಬೇಡ್ಕೊತಾ ಇದ್ದೀನಿ. ಇನ್ನೊಂದು, ಈ 4 ಜನ ಕುಟುಂಬದಲ್ಲೂ ತುಂಬ ಬಡತನ ಇದೆ,
ತುಂಬ ಅಂದರೆ ತುಂಬ.
ತುಂಬ ಕಡು ಬಡತನ ಇದೆ. ಒಂದೊಂದು ಫ್ಯಾಮಿಲಿಯಲ್ಲಿ ಒಬ್ಬೊಬ್ಬರು ಅನಾರೋಗ್ಯದಿದ್ದಾರೆ. ಅವ್ರಿಗೆ ಸರ್ಕಾರದಿಂದ ಏನಾದರೂ ಸ್ವಲ್ಪ ಸಹಾಯ ಮಾಡಬೇಕು. ಅದೇ ರೀತಿ ನಮ್ಮ ಸೀತಾ ಫೌಂಡೇಶನಿಂದ ನಮ್ಮ ಸಂಪತ್ ಅಣ್ಣನವರಿಂದ ಸ್ವಲ್ಪ ಸಹಾಯ ಅಂದರೆ ಸಹಾಯ ಮಾಡಿದ್ದೇವೆ. ಇದೇ ರೀತಿ ಅವರು ಮಾಡ್ತಾ ಇರಬೇಕು ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ಅಯ್ಯಪ್ಪ ಸ್ವಾಮಿಯಲ್ಲಿ ಬೇಡ್ಕೊತಾ ಇದ್ದೀನಿ.
ಇನ್ನೊಂದು ಮಾತು ಹೇಳ್ಬಿಟ್ಟಿದೆ. ಇದರ ಸರ್ಕಾರ ಇದರ ನೇರ ಜವಾಬ್ದಾರಿಯನ್ನು ಹೊರಿಸ್ತಾ, ಯಾಕೆಂದ್ರೆ ಸರ್ಕಾರದ ಶಾಲೆಯಲ್ಲೇ ಮಕ್ಕಳು ಪ್ರವಾಸ ಹೋಗಿದ್ದಾರೆ. ಸರ್ಕಾರದ ಶಾಲೆಯಲ್ಲಿ ಮಕ್ಕಳು ಪ್ರವಾಸ ಹೋದಾಗ ಅದರ ನೇರ ಹೊಣೆ ಸರ್ಕಾರನೇ ಹೊರಿಸ್ಬೇಕಾಗತ್ತೆ. ಈಗ 4 ಮನೆಗಳನ್ನು ನಾವು ನೋಡಿದಾಗ ಯಾರೂ ಶ್ರೀಮಂತರಲ್ಲ, ತುಂಬಾ ಕಡುಬಡವರು. ಅವರಲ್ಲಿರುವಂಥ ಮನೆಗಳಲ್ಲಿರುವಂಥ ಮಕ್ಕಳಿಗೆ ಅನೇಕ ರೀತಿಯಾದಂತಹ ಆರೋಗ್ಯ ಸಮಸ್ಯೆಗಳನ್ನು ನೋಡ್ತಾ ಇದ್ದೀವಿ. ಆದ್ರಿಂದ ಸರ್ಕಾರ ಈ ಎಲ್ಲ ಮಕ್ಕಳಿಗೆ ಪೂರ್ಣ ಉಚಿತ ಶಿಕ್ಷಣವನ್ನು ಕೊಡುವಂಥ ಒಂದು ಭರವಸೆಯನ್ನು ಸರ್ಕಾರದಿಂದ ಕೊಟ್ಟರೆ ಆ ಮಕ್ಕಳು ಮುಂದಕ್ಕೆ ಬರ್ತಾರೆ. ಆ ಮಕ್ಕಳನ್ನ ನೆಕ್ಸ್ಟ್ ಅವ್ರ ಶಾಲೆಗೆ ಕಳಿಸ್ಬೇಕಾದ್ರೂ ಈಗ ಆ ಒಂದು ಪೋಷಕರಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗಿದೆ. ಆದ್ರಿಂದ ಸರ್ಕಾರ ಇದರ ನೇರ ಜವಾಬ್ದಾರಿಯನ್ನು ಹೊರಿಸ್ತಾ ಆ ಮಕ್ಕಳಿಗೆ ಪೂರ್ಣ ಉಚಿತ ಶಿಕ್ಷಣವನ್ನು ಕೊಟ್ಟರೆ ತುಂಬಾ ಅನುಕೂಲ ಆಗುತ್ತೆ. ಯಾಕಂದ್ರೆ 4 ಕುಟುಂಬಗಳು ತುಂಬಾ ಕಡುಬಡತನ, ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ.
ಉದಾಹರಣೆಗೆ ನೋಡಿ, ಅವರಪ್ಪ ಇಲ್ಲೇ ಇದ್ದಾರೆ ನೋಡಿ, ಅವರು ಸ್ವಲ್ಪ ಹ್ಯಾಂಡಿಕ್ಯಾಪ್ಟ್ ಆಗಿದ್ದಾರೆ, ಕೈ ನೋಡಿ ಈ ಥರ ಇದ್ಕೊಂಡೆ ಅವರು 3 ಜನ ಹೆಣ್ಮಕ್ಳಂತೆ ಅವ್ರಿಗೆ ಒಂಥರ ಓದಿಸ್ತಾ ಇದ್ದಾರೆ.
ಆ ಮೂರು
ಸರ್ಕಾರ ಹೇಳಿದೆ ಏನೋ ಪ್ರತಿ ಮನೆಗೂ ಒಂದು ಗೌರ್ಮೆಂಟ್ ಕೆಲಸ ಕೊಡ್ಬೇಕಂತ ಹೇಳಿ.
ಸರ್ಕಾರಿ ಕೆಲಸನೂ ಕೊಡಬೇಕು, ಅದ್ರ ಜೊತೆಗೆ
ಕೊಟ್ಟರೆ ಜಾಸ್ತಿ ಒಳ್ಳೇದು.
2 ಎಕರೆ
ಸಂಪೂರ್ಣ ಉಚಿತ ಶಿಕ್ಷಣವನ್ನ ಒದಗಿಸಬೇಕು. ಅವರ ಪೂರ್ತಿ ಶಿಕ್ಷಣವನ್ನ ಸರ್ಕಾರವೇ ಗಮನಿಸಬೇಕು.
2 ಎಕರೆ ಜಮೀನು ಅವ್ರಿಗೆ ಮಂಜೂರು ಮಾಡಿಕೊಡ್ಬೇಕು.
ಪ್ರತಿಯೊಂದು ಪ್ರಗತಿಪರ ಸಂಘಟನೆಗಳು ಬಂದು ಪ್ರತಿಯೊಬ್ಬರಿಗೂ ಎಲ್ಲ ಇಲಾಖೆಗಳಿಗೂ ಅವರು ಅರ್ಜಿಗಳು ಹಾಕ್ತಾಯಿದ್ದಾರೆ ಮತ್ತು DCಗೆ ಮತ್ತು ಎಲ್ಲ ಸರ್ಕಾರಕ್ಕೆ ಒಂದು ಮನವಿ ಕೊಡ್ತಾ ಇದ್ದಾರೆ. ಪ್ರತಿ ಕುಟುಂಬಕ್ಕೆ 50 ಲಕ್ಷ ಸಹಾಯಧನ ಬೇಕು. ಅದೇ ರೀತಿ ಒಂದು 2 ಎಕರೆ ಜಮೀನನ್ನು ಮಂಜೂರು ಮಾಡಬೇಕು, ಅದು ಸರ್ಕಾರ ಜಮೀನನ್ನು ಮಂಜೂರು ಮಾಡಬೇಕು. ಅದೇ ರೀತಿ ಒಂದು ಮನೆಯಲ್ಲಿ ಯಾರಾದರೂ ಒಂದು ವಿದ್ಯಾಭ್ಯಾಸ ಮಾಡ್ಕೊಂಡಿರೋರಿಗೆ ಮತ್ತು ಅವರಿಗೆ ಡಿ ಗ್ರೂಪ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಸರ್ಕಾರದ ಉದ್ಯೋಗ ಬೇಕು ಅವ್ರಿಗೆ ಮೇಯ್ನು. ಅದೊಂದು ಮಾಡಿಕೊಡ್ಬೇಕು ಅಂತ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾಯಿದ್ದೀವಿ. ತುಂಬ ತುಂಬ ಅಂದರೆ ಮನವಿ ಅವ್ರಿಗೆ. ಯಾಕಂದರೆ ಅಷ್ಟು ಕಡುಬಡವರು ಅಂದರೆ ಬಡವರು, ಅವ್ರಿಗೆ ಏನಾದರೂ ಸಹಾಯ ಮಾಡಲೇಬೇಕು.
4 ಕುಟುಂಬಗಳು ಕಡುಬಡು.
ಎಲ್ಲ ಟಾಪರ್ಸ್ ಮಕ್ಕಳೆಲ್ಲ.
ಹಾಂ, ಇದು ಏನಂದರೆ ಇದು ಎಲ್ರಿಗೂ ಗೊತ್ತಿರೋ ವಿಚಾರ. ಯಾಕಂದರೆ ಮೊರಾರ್ಜಿ ಶಾಲೆಗೆ ಹೋಗ್ಬೇಕಂದ್ರೇ ಒಂದು ಎಕ್ಸಾಮ್ ಅಂತ ಇರುತ್ತೆ. ಆ ಎಕ್ಸಾಮಲ್ಲಿ ಮೆರಿಟ್ ಮೇಲೇ ಹೋಗೋದಲ್ಲಿ ಅವರು ಅಂಥ ಟಾಪರ್ಗಳೆಲ್ಲ ಒಂದು 90%, 95% ಆ ಥರ ತಗೊಂಡಿರೋರೇ ಅಲ್ಲಿಗೆ ಹೋಗಿರೋದು. ಅವ್ರಿಗೆ ಇವತ್ತು IAS ಆಗಿರ್ಬೋದು, KAS ಆಗಿರ್ಬೋದು, ಇಲ್ಲಾಂದರೆ IPS ಆಗಿರ್ಬೋದು, ಈ ರೀತಿ ಮಾಡ್ತಾಯಿದ್ರು, ಮಾಡ್ಬೋದಾಗಿತ್ತು. ಅವ್ರು ಮಾಡ್ತಾಯಿದ್ರೇನೋ ಆ ರೀತಿ ಕೂಡ ಒಬ್ಬ CM ಕೂಡ ಆಗಿರ್ಬೋದು, ಆ ಒಂದು ಇದರಲ್ಲಿ ಇರ್ತಾಯಿದ್ರು. ಅದನ್ನು ತುಂಬ ಇದು ಮಾಡಿಕೊಂಡು ಅವರಿಗೆ ಈ ಸರ್ಕಾರದಿಂದ ಏನೋ ಒಂದು ಅವರಿಗೆ ಒಂದು ಈ ರೀತಿ ಮಾಡಿಕೊಡ್ಬೇಕು, ಅವ್ರಿಗೆ ಅನುಕೂಲ ರೀತಿಯಲ್ಲಿ ಅವ್ರಿಗೆ ಮಾಡಿಕೊಡ್ಬೇಕು. ಯಾಕಂದರೆ ಆ ತಂದೆ ತಾಯಿಗೆ ಮೇಯ್ನು ಅವ್ರು ಇರೋದಂತೆ ಪಾಪ ಅವರು ಒಂದು ಪರಿಸ್ಥಿತಿ ನೋಡ್ತಾ ಇದ್ರೇ ಒಂಥರ ಆಗುತ್ತೆ. ಅದನ್ನು ನೋಡಿ ಸರ್ಕಾರ ಒಂದು ಮನವಿ ಮಾಡ್ಕೊಂಡು ಇದು ಮಾಡುತ್ತೆ.
ಓಕೆ.